ಊರಿನಲ್ಲಿ ಮಾಡುವ ಕಲ್ಲಂಗಡಿ. ನಮ್ದು ವಿಶೇಷ ಏನಂದ್ರೆ ಪೊಳಲಿ ಜಾತ್ರೆ ಟೈಮಲ್ಲಿ ಮಾಡುದು. ಮಾಡ್ಲಿಕ್ಕೆ ಸಹ ಇದೊಂದು ಮೂರು ತಿಂಗಳಿನಂದ್ರೆ ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಡಿಸೆಂಬರ್ ಅಲ್ಲಿ ಸ್ಟಾರ್ಟ್ ಮಾಡಿ ಅದು ಅದರ ಇದು ಅದರ ಬೀಜವನ್ನು ತಂದು ಆ, ದೇವರಿಗೆ ದೇವರ ಹತ್ತಿರ ಹೋಗಿ ಪೂಜೆ ಮಾಡಿ ಆಮೇಲೆ ಕೊಂಡೋಗಿ ಅದನ್ನು ಇದು ಮಾಡುವಂತದ್ದು, ಉಳುವಂತದ್ದು. ಮತ್ತೆ ವಿಶೇಷ ಏನಂದ್ರೆ ಇದು ಪೊಳಲಿಯ ಜಾತ್ರೆಯ ಇದು ಪ್ರಸಾದ ಅಂತ ಹೇಳ್ಬೋದು. ನಾವು ವರ್ಷದಲ್ಲಿ ಒಮ್ಮೆ ಮಾಡುದು. ಆ ಪ್ರಸಾದದಲ್ಲಿ ಒಂದು ಐವತ್ತು ರೂಪಾಯಿ ಅದು ಚಿಕ್ಕದಾದ್ರೂ ಕೊಡಿ, ದೇವರ ಪ್ರಸಾದ ಅಂತ ಹೇಳಿ ಕೊಂಡೋಗ್ತಾರೆ. ಹಾಗೆ ಕೆಲವರು ಬಂದ್ರು ದೊಡ್ಡದೆಲ್ಲ ಕೊಂಡೋಗ್ತಾರೆ. ಹ್ಮ್ I I ಐವತ್ತರಿಂದ ಸ್ಟಾರ್ಟ್ ಆದ್ರೆ ಆರ್ನೂರು ತನಕ ಸಹ ಇರ್ತದೆ, ದೊಡ್ಡದು ಸಹ ಆಗ್ತದೆ.
ಸಂದರ್ಭದಲ್ಲಿ
ಹಾ, ಒಳ್ಳೇದುಂಟು, ವ್ಯಾಪಾರ ಎಲ್ಲ ಒಳ್ಳೇದುಂಟು, ತೊಂದ್ರೆ ಇಲ್ಲ.
ವಿಶೇಷ ಅಂದರೆ ದೇವರ ಪ್ರಸಾದ ಅಂತ ಕೊಂಡೋಗ್ತಾರೆ ಅದು. ಅದು ಚಂಡಮುಂಡರ ರುಂಡ ಅಂತ ಹೇಳ್ತಾರೆ ಉಡುಪಿನ ಕಾಲದ ಮುಂಚಿನವರು. ಅದು ತಲೆ ಬೆಂಕಿ ತಲೆ ಕಡಿದು ಇಲ್ಲಿ ಚೆಂಡಾಡ್ತಾರೆ ಅಂತ.
ರುಂಡದ ಸಂಕೇತವಾಗಿ.
ಅದೇ ನಾವು ಕಲ್ಲಂಗಡಿ ರೂಪದಲ್ಲಿ ನಾವು ಇದು ಮಾಡ್ತೇವೆ.
ಸರ್, ಈಗ ಅಂದ್ರೆ ಅದನ್ನು ಜನರು ಅದ ಅದ ಅದಕ್ಕಾಗಿ ಪ್ರಸಾದ ಅಂತ.
ಪ್ರಸಾದ ಅಂತ ಸ್ವೀಕರಿಸ್ತಾರೆ, ಬಂದು ಹೋಗಿ ಕೊಂಡೋಗ್ತಾರೆ.
ಅಂದ್ರೆ ಇದು ಜಾತ್ರೆ ಟೈಮ್ಗೆ ಮಾತ್ರ, ಬೇರೆ ಟೈಮಲ್ಲಿ ಅಂದ್ರೆ ನೀವು ಹಾಗಾದ್ರೆ ಬಿತ್ ಬೆಳೆ ಬೆಳೆಯೋದು ಯಾವಾಗ ಸರ್?
ಮಾತ್ರ ಜಾತ್ರೆ ಟೈಮ್ ಮಾತ್ರ, ಮತ್ತೆ ಯಾವ ಯಾವುದಿಲ್ಲ.
ಅಂದ್ರೆ
ಅದೇ ಒಂದು ಜನವರಿ ಇಪ್ಪತ್ತರಿಂದ ಒಂದು ಎಪ್ಪತ್ತೈದು ದಿನ ಗ್ಯಾಪ್ ಇರ್ತದೆ, ಮತ್ತೆ ಕೊಯ್ಬೋದು ಅದನ್ನು. ಒಂದು ಏಪ್ರಿಲ್ ಐದಕ್ಕೆ
ಆ ಏಪ್ರಿಲ್ ಐದರ ನಂತರವೇ?
ನಂತರ, ಏಪ್ರಿಲ್ ನಂತರ ಹಾಂ ಕೊಯ್ಲು ಮಾಡಿ ಒಂದು ಎಕರೆಯಲ್ಲಿ ಒಂದು ಇಲ್ಲ ಒಂದು ಒಂದು ಒಂದೂವರೆ ಲಕ್ಷ.
ಅದಕ್ಕಿಂತ ಏಪ್ರಿಲ್ ನಂತರವೇ ನೀವು ಕೊಯ್ಲು ಮಾಡಿ ಎಷ್ಟು ಬರ್ಬೋದು ಸರ್? ಅದರ ಗಾತ್ರ, ಇದು ತೂಕ ಎಲ್ಲ ಹೇಗಿರ್ತದೆ ಸರ್ ಒಂದೊಂದು?
ತೂಕದಲ್ಲಿ ಇಲ್ಲ, ಒಂದು ಅಂದಾಜು ಪ್ರಕಾರ ನಾವು ಕೊಡುವುದು, ದೊಡ್ಡದು ಸಣ್ಣದು
ಅಂದ್ರೆ ನಿಮಗೆ ಅದು ಒಂದು ಅಂದಾಜು ಲೆಕ್ಕ.
ಅಂದಾಜು ಲೆಕ್ಕ.
ಈಗ ಒಂದೊಂದು ಎಷ್ಟೆಷ್ಟು ತೂಕ ಬರ್ಬೋದು ಸರ್?
ಒಂದೊಂದು ಆರು ಕಿಲೋ ಏಳು ಕಿಲೋ ಬರ್ತದೆ. ಇದು ಹತ್ತು ಸೀಮೆ ಅಂತ ಹೇಳ್ತಾರೆ. ಅದರಲ್ಲಿ ಒಂದು ಸೀಮೆ ಅವು ಮಳಲಿ, ಒಂದು ಪಳಲಿ, ಮತ್ತು ಅಮ್ಮುಂಜೆ, ಮತ್ತು ಉಂಟು. ಅದು ಬೆಳೆಯೋದಿಲ್ಲ ಕರಿಯಂಗಳ, ಎಲ್ಲರೂ ಬೆಳೆಯೋದಿಲ್ಲ.
ಕರಿಯಂಗಳ
ನಾವೊಂದು ವ್ಯಾಪಾರಿ ಆಗಿದೆ.
ಸರ್, ಎಷ್ಟು
ಹತ್ತು ಸೀಮೆಯಲ್ಲಿ ಬೆಳೆ ಬೆಳೆಯುತ್ತಿದ್ರು ಮೊದಲು.
ಸರ್?
ಒಂದು ಇನ್ನೂರೈವತ್ತು ಜನ ಬೆಳೀತಾರೆ. ಈಗ ಕಮ್ಮಿ ಕಮ್ಮಿ ಆಯಿತು, ಬೆಳಿಲಿಕ್ಕೆ ಆಗುದಿಲ್ಲ. ಇದು ಪ್ರಾಣ ಇರುತ್ತೆ.
ಈ ಸಲ ಫಸಲು ಬಂದಿದೆ ಸರ್?
ಫಸಲು ಬಂದಿದೆ.
ಬಂದಿದೆ.
ಹ್ಮ್, ಈ ಸಲ ಎಲ್ಲ ಜನ ಮಾಡಿ ನಾವು.
ಈ ಪೊಳಲಿ ಜಾತ್ರೆ ಪ್ರಯುಕ್ತ ವರ್ಷಾವಧಿ ಜಾತ್ರೆಗೆ ನಾವು ಬರ್ತಾ ಇದ್ದೇವೆ. ಹಾಗೂ ಇಲ್ಲಿಯ ಒಂದು ವಿಶೇಷ ಅಂದರೆ ಇಲ್ಲಿ ಬಂದಾಗ ಒಂದು ಕಲ್ಲಂಗಡಿಯನ್ನು ನಾವು ಪರ್ಚೇಸ್ ಮಾಡಿಕೊಂಡು ಹೋಗ್ತೇವೆ. ಯಾಕಂದ್ರೆ ಕಲ್ಲಂಗಡಿ ಇದೊಂದು ಪ್ರಸಾದ ರೂಪದಲ್ಲಿ ನಾವು ಮಕ್ಕಳಿಗೆ ಮನೆಯವರಿಗೆಲ್ಲ ಕೊಟ್ಟು ಇದೊಂದು ಪುಣ್ಯ ಕಾರ್ಯವೆಂದು ದೇವರ ಕಾರ್ಯವೆಂದು ಇದನ್ನು ಪರಿಗಣಿಸುತ್ತೇವೆ. ಇದು ಮೊದಲಿನಿಂದಲೂ ಬಂದ ಕ್ರಮ.